hoovina Banadanthe ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಚೇತನವಾದೆ ನೀನು.
ಸೆದೆಗಳೆಲ್ಲ ಸೇರ್ಕೊಂಡ್ ಏನೋ ಮಾಡಕತ್ತವಲ್ಲ ಇಲ್ಲಿ. ಏನ್ ಮಾಡಕತ್ತೀರೋ ಪೆಕರ್ಗಳ?
ಅಯ್ಯೋ ಅಣ್ಣ, ಈ ಹುಡುಗಿಗೆ ಸನ್ಮಾನ ಮಾಡಕತ್ತೀವಣ್ಣ.
ಲೋ ಪೆಕರ್ಗಳ, ಅವಳೇನ್ ಕಿತ್ತು ದಬ್ಬಾಕಿಳ ಅಂತ ಸನ್ಮಾನ ಮಾಡಕತ್ತೀರೋ?
ಏ, ಸಾಂಗ್ ಹೇಳಿ ರಾತ್ರಿ ರಾತ್ರಿನೇ ಫೇಮಸ್ ಆಗಿಲ್ಲ ಇವಳು.
ಹೌದಾ ಅಕ್ಕ, ನನಗೊಂದ್ ಸಾಂಗ್ ಕಂಪೋಸ್ ಮಾಡ್ಕೊಡಕ್ಕ, ನಾನು ಹಾಡು ಹೇಳಿ ಫೇಮಸ್ ಅಕ್ಕಿನಿ. ನೀನ ಹುಡುಗ ಫೇಮಸ್ ಆಗದ? ನೋ ವೇ, ಚಾನ್ಸೇ ಇಲ್ಲ ಲೇ. ನಾನು ಹುಡುಗಿ ಕಣ. ಸೋಷಿಯಲ್ ಮೀಡಿಯಾದಾಗ ನಾವು ಹುಡುಗಿಯರು ಬಂದು ಕೆಮ್ಮಿದ್ರು ಫೇಮಸ್ ಆಕ್ಕೀವಿ. ಇಕ್ಕಿ ನೋಡು, ನನ್ ಪಕ್ಕದಾಗದಳಲ್ಲ, ಏನು ಮಾಡೇ ಇಲ್ಲಿಕ್ಕಿ, ಬರೀ ಅಲ್ಲಿ ಕಿಸ್ಕೊಂಡ್ ನಿಂತಿದ್ಲು, ಇಕ್ಕಿನೂ ಫೇಮಸ್ ಆಗ್ಬಿಟ್ಲು. ನನಗೀಗ ಇನ್ಸ್ಟಾಗ್ರಾಮ್ನಾಗ ಎಷ್ಟು ಜನ ಫಾಲೋವರ್ ಅದಾರ ಗೊತ್ತಾ? ಇಪ್ಪತ್ತು ತೌಸಂಡ್ ಫಾಲೋವರ್ ಅದಾರ್ಲೇ, ಬರೀ ಒಂದೇ ವಾರದಾಗೆ. ಆಯ್ತವ, ಮುಂದಿನ ವರ್ಷ ಬಿಗ್ ಬಾಸಿಗೆ ಹೋಗಂತ ಬಿಡು, ಫೇಮಸ್ ಆಗಿಯಲ್ಲ. ಹೋಗೇ ಹೋಗ್ಕಿನ್ಲೇ ಮುಂದಿನ ವರ್ಷ ಬಿಗ್ ಬಾಸಿಗೆ. ಇಲ್ಲಿ ನೋಡು, ಎಷ್ಟಕ್ಕೊಂದ್ ಜನ ಜಲ್ಪಟ್ಟಿಗಳು ನನಗ್ ಸನ್ಮಾನ ಮಾಡಕ್ ಬಂದವು. ಲೇ ಜಲ್ಪಟ್ಟಿಗಳ, ಕೆಟ್ಟದಾಗ ಸಾಂಗ್ ಹೇಳಿ ಫೇಮಸ್ ಆಗೋದು ಒಂದು ಸಾಧನೆ ಏನ್ರಲೇ? ಒಳ್ಳೆ ಜನ ಮರಳೋ ಜಾತ್ರೆ ಮರಳೋ ಅನ್ನೋ ತರ ಸೋಷಿಯಲ್ ಮೀಡಿಯಾ ಹುಚ್ಚರ ಸಂತೆ ಆಗ್ಬಿಟ್ಟತಿ. ನೀವೀಗ ಹಂಗೇನಾರು ಸನ್ಮಾನ ಮಾಡ್ಬೇಕು ಅನ್ನೋದಿದ್ರೆ ಸಾಧನೆ ಮಾಡಿರೋ ಬೆಜ್ಜಾನ್ ಜನ ಅದಾರೆ, ಕರ್ಕೊಂಬರ್ರು, ಸನ್ಮಾನ ಮಾಡ್ರು. ಅವ್ರ ಯಾರನ್ನು ಕರ್ಕೊಂಬರೋ ಯೋಗ್ಯತೆ ಅಲ್ವಾ? ಕೊನೆ ಪಕ್ಷ ನಿಮ್ ಮನೆ ಪಕ್ಕದಾಗೆ ವರ್ಷ ವರ್ಷ ಗಣಪತಿ ಕೂರಿಸಿ ಹಸ್ದರಿಗೆ ಊಟ ಹಾಕ್ತಾರಲ್ಲೋ, ಅವ್ರನ್ನೆಲ್ಲರನ್ನು ಕರ್ಕೊಂಬ ಸನ್ಮಾನ ಮಾಡಿಸ್ರು ಹುಚ್ಚುಗಳ. ಅಥವಾ ಟೀಚರ್ಗಳು ಇದಾರಲ್ಲೋ, ನಿಮ್ ಮಕ್ಳಿಗೆ ಪಾಠ ಮಾಡ್ತಕ್ಕಂಥವ್ರು, ಅವ್ರನ್ನ ಕರ್ಕೊಂಬಂದ್ ಸನ್ಮಾನ ಮಾಡಿಸ್ರು.
ಲೇ, ನನ್ನ ದುಡ್ಡು ನನ್ನ ಇಷ್ಟ, ನೀನು ಯಾವನ್ಲೇ ಅದ್ನೇಳಕ್ಕೆ?
ಲೇ ಬೋಸುಡಿಕೆ, ನಮ್ ಸಮಾಜದಾಗ ಎಂತಿಂತ ಜನಗಳು ಇದಿರ್ಲಿ ಪ್ಯಾಕರ್ಗಳು. ಯಪ್ಪ, ಮೊನ್ನೆ ದಸರಾದಾಗ ಒಂದ್ ಹುಡುಗಿ ಫೇಮಸ್ ಆದ್ಲಲ್ಲ, ಆನೆ ನೋಡಕ್ ಬಿಟ್ಟಿಲ್ಲ ಅಂತ. ಹುಚ್ಚು ನನ್ನ ಮಕ್ಕಳು ನೀವು ಜಲ್ಪರ್ಟಿಗಳು. ಆಕಿನ್ ಕರ್ಕೊಂಬಂದ್ ಸನ್ಮಾನ ಮಾಡಿದ್ರೆ ಮಾಡ್ತೀರ ನೀವು.